ಟ್ಯೂಷನ್‌ನಿಂದ ಮನೆಗೆ ವಾಪಸಾಗದ ಬಾಲಕ, ಅಪಹರಣದಿಂದ ಕೊಲೆಯವರೆಗೆ ನಿಶ್ಚಿತ್ನ ಮನ ಕಲುಕುವಂತಹ ಕತೆ, ಒಬ್ಬ ತಾಯಿಯ ಕಾದು ನೋಡುವ ಕ್ಷಣಗಳು. ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ಸುರಕ್ಷತೆ ಇದೆಯಾ? ಸುತ್ತಮುತ್ತಲ ವ್ಯಕ್ತಿಗಳ ಬಗ್ಗೆ ಜಾಗೃತಿ ಇರಲಿ. ಅರಕೆರೆಯ ಶಾಂತಿನಿಕೇತನ ಬಡಾವಣೆಯಲ್ಲಿ ಸಂಜೆ ಆಗ್ತಾ ಇತ್ತು. ಎಲ್ಲ ಮನೆಗಳಲ್ಲೂ ಮಕ್ಕಳು ಶಾಲೆಯಿಂದ ಹಾಗೂ ಟ್ಯೂಷನ್‌ನಿಂದ ಮನೆಗೆ ಮರಳುತ್ತಿದ್ದಂತಹ ಸಮಯ. ಪತ್ನಿ ಸುಮಿತ್ರಾ ಸಹಾಯಕ ಪ್ರಾಧ್ಯಾಪಕ ಅನಂತ್ರವರ ಪತ್ನಿ. ಅಡುಗೆ ಮನೆ ಬಳಿ ನಿಂತು ತನ್ನ ಹದಿಮೂರು ವರ್ಷದ ಮಗ ನಿಶ್ಚಿತ್ ಮನೆಗೆ ಬರುವ ನಿರೀಕ್ಷೆಯಲ್ಲಿದ್ದರು. ಪ್ರತಿದಿನದಂತೆ ಟ್ಯೂಷನ್ ಮುಗಿಸಿ ತಕ್ಷಣ ಮನೆಗೆ ಬರುವ ನಿಶ್ಚಿತ್ ಆ ದಿನ ಹದಿನೈದು ನಿಮಿಷ ಆಗಿದ್ರು ಕೂಡ ಮನೆಗೆ ಬಂದಿರಲಿಲ್ಲ. ಮೊಬೈಲ್ಗೆ ಕರೆ ಮಾಡಿದ್ರು ಪ್ರತಿಕ್ರಿಯೆ ಇಲ್ಲ. ಅಂದು ಸಂಜೆ ಎಂಟು ಗಂಟೆ ಆಗಿದ್ರು ಕೂಡ ನಿಶ್ಚಿತ್ ಮನೆಗೆ ಬಂದಿರಲಿಲ್ಲ. ನಿಶ್ಚಿತ್ ಏಕಾಏಕಿ ಎಲ್ಲಿಂದರಲ್ಲಿ ಕಾಣೆಯಾಗಿದ್ದ. ಭಯಭೀತನಾದ ತಂದೆ ಅನಂತ್ ಅವರು ತಕ್ಷಣ ಬಾಗಿಲು ಮುಚ್ಚಿ ನೇರವಾಗಿ ಹುಳಿಮಾವು ಪೊಲೀಸ್ ಠಾಣೆಗೆ ತೆರಳಿದರು. ಪೋಷಕರು ಆತಂಕಗೊಂಡು ಠಾಣೆಗೆ ದೂರು ನೀಡಿದರು. ಸುತ್ತಮುತ್ತಲಿನ ಸಿಸಿಟಿವಿ ಕ್ಯಾಮೆರಾಗಳ ಪರಿಶೀಲನೆ ನಡೆಸಿದಾಗ ನಿಶ್ಚಿತ್ನನ್ನು ಕರೆಯುತ್ತಾ ಕಾರಿಗೆ ಹತ್ತಿರುವಂತಹ ಅನುಮಾನಾಸ್ಪದ ವ್ಯಕ್ತಿಗಳು ದೃಶ್ಯಗಳು ಸಿಕ್ಕುವು. ಸ್ನೇಹಿತರು, ಆಪ್ತರು, ನೆರೆಹೊರೆಯವರು all are started praying God to save this boy. ಪೋಷಕರ ಹೃದಯ ಪಟ ಪಟ ಅಂತ ಬಡಿತಾ ಇತ್ತು. ಕಾಲ ಕಳೆದಂತೆ ಒಬ್ಬ ವ್ಯಕ್ತಿಯಿಂದ ಕರೆ ಒಂದು ಬಂತು. ನಿಮ್ಮ ಮಗ ನಮ್ಮ ಬಳಿ ಇದ್ದಾನೆ, ಐದು ಲಕ್ಷ ತರ್ತೀರಾ? ಹುಡ್ಕೋಕೆ ಹೋಗಬೇಡಿ, ಪೊಲೀಸರ ಬಳಿ ಹೋದ್ರೆ ನಿಮ್ಮ ಮಗನ್ನ ನೀವು ನೋಡೋಕ್ಕಾಗಲ್ಲ ಅಂತ ಅನಾಮಧೇಯ ವ್ಯಕ್ತಿಯಿಂದ ಫೋನ್ ಕರೆಯೊಂದು ಬಂದಿತ್ತು.
ನೀವು ಈ ಚಾನೆಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕೆಳಗಿರುವ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಅನಂತ್ ಮತ್ತು ಸುಮಿತ್ರಾ ತಮ್ಮ ಕೈಲಿದ್ದ ಹಣವನ್ನೆಲ್ಲ ಕಲೆ ಹಾಕಿ ಐದು ಲಕ್ಷದೊಂದಿಗೆ ಕೂತಿದ್ರು. ಪತಿಯ ಹಠ, ಮೊದಲು ಮಗನನ್ನ ಬೇಗ ಮನೆಗೆ ಮರಳಿಸಬೇಕು. ಇನ್ನು ಹೆಂಡತಿಯ ಕಣ್ಣೀರು, ನಮ್ಮ ನಿಶ್ಚಿತ್ ಜೀವಿತವಾಗಿರಲಿ ಎಂಬ ಪ್ರಾರ್ಥನೆ. ಆದರೆ ಪೊಲೀಸರು ಕೂಡ ಮೌನವಲ್ಲದೆ ಬುದ್ಧಿಮತ್ತೆಯಿಂದ ಕಾರ್ಯಾಚರಣೆ ಮುಂದುವರಿಸಿದ್ರು. ಲೊಕೇಶನ್ ಟ್ರೇಸ್, ಕರೆಗಳು, ಸಿಸಿಟಿವಿ ದೃಶ್ಯಾವಳಿಗಳ ಸಹಾಯದಿಂದ ಆರೋಪಿಗಳ ಹುಡುಕಾಟ ಶುರುವಾಯಿತು. ತಕ್ಷಣದಿಂದಲೇ ಒಂದು ವಿಶೇಷ ತಂಡ ಕೂಡ ರಚನೆಯಾಯಿತು. ಬುಧವಾರದಿಂದ ಶುರುವಾದ ಈ ಕಾದು ನೋಡುವ ಸಂಕಷ್ಟದ ಇಡೀ ದಿನದ ಅಂತ್ಯ ಗುರುವಾರ ಸಂಜೆ ಅತ್ಯಂತ ನೋವಿನ ಸುದ್ದಿಯೊಂದಿಗೆ ಮುಕ್ತಾಯವಾಯಿತು. ಕಗ್ಗಲಿಪುರದ ಅರಣ್ಯ ಪ್ರದೇಶದಲ್ಲಿ ಬೆಂದು ಕರಕಲಾದ ಸ್ಥಿತಿಯ ಮೃತದೇಹವೊಂದು ಪತ್ತೆಯಾಗಿತ್ತು. ಅದು ನಿಶ್ಚಿತ್ ಅವನದೇ ಆಗಿತ್ತು. ಮಗನನ್ನ ಪಾರು ಮಾಡಬೇಕು ಎಂಬ ಕನಸು ಧ್ವಂಸವಾಗಿತ್ತು. ಅವನಿಗೆ ಕತ್ತು ಕೊಯ್ದು ಕೊಲೆ ಮಾಡಿ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಬಂಡೆಯ ಮೇಲೆ ಎಸೆದು ಹೋಗಿದ್ರು ಆ ದುಷ್ಕರ್ಮಿಗಳು. ಪೋಷಕರ ಕನಸುಗಳು, ಅವರ ಬದುಕಿನ ಉರಿಯುತ್ತಿರುವ ಆಸೆಗಳು ತೊಯ್ದು ಹಾರಿದ ಕಾಗದ ಬಿರುಗಾಳಿಗೆ ಸಿಕ್ಕಿ ಧ್ವಂಸವಾದಂತೆ ಭಾಸವಾಗಿತ್ತು.
ಸತ್ಯದ ತೆರೆ ಎತ್ತಿದ ಪೊಲೀಸರು ಅಪಹರಣ ಮತ್ತು ಕೊಲೆ ಆರೋಪಿಗಳಿಗಾಗಿ ಬೃಹತ್ ಹುಡುಕಾಟ ನಡೆಯಿತು. ಕೊನೆಗೂ ಗುರುವಾರ ತಡರಾತ್ರಿ ಹುಳಿಮಾವು ಠಾಣೆಯ ಪೊಲೀಸರು ಇಬ್ಬರನ್ನು ಬಂಧಿಸಿದ್ರು. ಗುರುಮೂರ್ತಿ ಮತ್ತು ಗೋಪಾಲಕೃಷ್ಣ ಎಂಬ ಬಂಧಿತರು. ಇಬ್ಬರು ಕಗ್ಗಲಿಪುರ ಅರಣ್ಯದಲ್ಲಿ ಅಡಗಿದ್ದಲ್ಲಿಯೇ ಕಾರ್ಯಾಚರಣೆ ನಡೆಸಿ ವಶಪಡಿಸಲಾಯಿತು. ಕಾರ್ಯಾಚರಣೆಯ ವೇಳೆ ಇಬ್ಬರು ಕೂಡ ಪೊಲೀಸರ ಮೇಲೆ ಹಲ್ಲೆಗೆ ಯತ್ನಿಸಿದ್ರು. ಆತ್ಮರಕ್ಷಣೆಗೆ ಪೊಲೀಸರು ಆರೋಪಿಗಳ ಕಾಲಿಗೆ ಗುಂಡೇಟು ಹಾರಿಸಿ ಹಿಡಿದಿದ್ರು. ಅವರನ್ನ ತಕ್ಷಣ ಜಯನಗರ ಸರ್ಕಾರಿ ಆಸ್ಪತ್ರೆಗೆ ದಾಖಲ ದಾಖಲಿಸಲಾಯಿತು. ತೀವ್ರ ತನಿಖೆಯಲ್ಲಿ ಮಹತ್ವದ ಸಂಗತಿಯೊಂದು ಬೆಳಕಿಗೆ ಬಂತು. ಅದೇನೆಂದ್ರೆ, ಈ ಪ್ರಕರಣದ ಮಾಸ್ಟರ್ ಮೈಂಡ್ ಗುರುಮೂರ್ತಿ ಮೊದಲು ನಿಶ್ಚಿತ್ನ ತಂದೆಯ ಬಳಿ ಸ್ಪೇರ್ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದ. ಆ ಸಮಯದಲ್ಲಿ ಮನೆ, ಹಣ, ಬಾಲಕ ಎಲ್ಲದರ ಮಾಹಿತಿ ಪಡೆದುಕೊಂಡಿದ್ದ. ಕೆಲಸದಿಂದ ಹೊರಗಾದ ಬಳಿಕ ಮನಸ್ಸಿನಲ್ಲಿ ಹುಟ್ಟಿದ ನಿರಾಳತೆ, ಹಣದ ಹಸಿವಿಗೆ ಬಾಲಕನ ಜೀವವೇ ಬಲಿಯಾಗಿತ್ತು. ಐದು ಲಕ್ಷಕ್ಕಾಗಿ ಮಾಡಿದ ಈ ಅಪರಾಧ ಭಾರತವನ್ನೇ ಬೆಚ್ಚಿ ಬೀಳಿಸುವಂತಾಗಿತ್ತು. ನಿಶ್ಚಿತ್ನ ಅಂತ್ಯ ಸಂಸ್ಕಾರ ನೆರವೇರಿತು. ಶಾಲೆಯ ಮಕ್ಕಳು, ಗುರುಗಳು, ನೆರೆಹೊರೆಯವರು ಎಲ್ಲರೂ ಶೋಕ ಸಾಗರದಲ್ಲಿ ಮುಳುಗಿದ್ರು. ತಂದೆ ಅನಂತ್ ಮಾತಿನಲ್ಲಿ ಅಳುಧ್ವನಿ. ಹಣವನ್ನು ಮಗನ ಜೀವನಕ್ಕೆ ಬದಲಾಯಿಸೋಕ್ಕಾಗುತ್ತಾ? ನಾವು ಐದು ಲಕ್ಷ ನೀಡಲು ಸಿದ್ಧವಾಗಿದ್ದೆವು, ಆದರೆ ಈಗ ಇಡೀ ಜೀವಮಾನದುದ್ದಕ್ಕೂ ದುಃಖವೇ ಉಳಿದಿದೆ. ಈ ಘಟನೆಯಿಂದ ಸಮಾಜಕ್ಕೆ ಹಲವು ಪ್ರಶ್ನೆಗಳು ಉದ್ಭವಿಸುತ್ತವೆ. ಒಂದು ಹದಿಮೂರು ವರ್ಷದ ಮಗ ಸುರಕ್ಷಿತವಾಗಿ ಮನೆಗೆ ತಲುಪುವ ಭರವಸೆ ಇದೆಯಾ? ಮನೆಗೆ ಕೆಲಸಕ್ಕಿರುವ ವ್ಯಕ್ತಿಯ ಪರಿಚಯ ಮತ್ತು ತಪಾಸಣೆಯೊಂದಿಗೆ ಎಷ್ಟು ಜಾಗರೂಕತೆಯಾಗಿ ಇರಬೇಕು? ಸಮಾಜದಲ್ಲಿ ಮಾನವೀಯತೆಯ ಮೌಲ್ಯಗಳು ಎಲ್ಲ ಕಳೆದು ಹೋಗಿವೆಯೇ? ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ ಪೊಲೀಸರು ಮತ್ತು ನ್ಯಾಯಾಂಗ ವ್ಯವಸ್ಥೆ ಈಗ ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಲು ಮುಂದಾಗಿದೆ. ಬಂಧಿತರಿಂದ ಹೆಚ್ಚಿನ ಮಾಹಿತಿ ಕಲೆ ಹಾಕಿ ಗುರುಮೂರ್ತಿಯಂತಹ ದುಷ್ಕರ್ಮಿಗಳು ಮುಂಬರುವ ದಿನಗಳಲ್ಲಿ ಶಿಕ್ಷೆಯ ಹಾದಿಯಲ್ಲಿ ನಡೆಯಲಿದ್ದಾರೆ. ನಿಶ್ಚಿತ್ ಒಬ್ಬ ಉತ್ಸಾಹಿ, ಪ್ರತಿಭಾನ್ವಿತ ಬಾಲಕ. ಗೆಳೆಯರೊಂದಿಗೆ ಇಷ್ಟಪಡುವ, ತಾಯಿಗೆ ಪುಸ್ತಕ ಓದಿ ತೋರಿಸುವ, ತಂದೆಯೊಂದಿಗೆ ಸೈಕಲ್ ರೈಡ್ ಮಾಡುವ ಹುಡುಗ. ಇಂದು ಅವನಿಲ್ಲ, ಆದರೆ ಅವನ ಬಗ್ಗೆ ಇಡೀ ಬೆಂಗಳೂರು ಮಾತನಾಡ್ತಾ ಇದೆ. ಅವನ ಶೌರ್ಯಕ್ಕೆ ಶ್ರದ್ಧಾಂಜಲಿ ಸಲ್ಲಿಸಿದ ಈ ಘಟನೆಗೆ ನ್ಯಾಯ ಸಿಗುವವರೆಗೂ ನಿಶ್ಚಿತ್ ಯಾದಿಯಿಂದ ಎಲ್ಲರಿಗೂ ಪ್ರಜ್ಞೆ ಮೂಡಿಸಬೇಕು. ಮಕ್ಕಳ ಸುರಕ್ಷತೆ, ಸುತ್ತಮುತ್ತಲಿನ ವ್ಯಕ್ತಿಗಳ ಬಗ್ಗೆ ಜಾಗೃತಿ, ಸಮಾಜದ ಒಟ್ಟು ಬದ್ಧತೆ ಎಂಬುದನ್ನು ನಾವೆಲ್ಲರೂ ಕೂಡ ನಮ್ಮ ಜೀವನದ ಭಾಗವಾಗಿಸಬೇಕಾಗಿದೆ. ಈ ಕತೆ ಕೇವಲ ನಿಶ್ಚಿತ್ ಎನ್ನುವ ಬಾಲಕನ ಬಗ್ಗೆ ಮಾತ್ರ ಅಲ್ಲ, ಇದು ಇಡೀ ಸಮಾಜಕ್ಕೆ ಎಚ್ಚರಿಕೆ. ಹಣಕ್ಕಾಗಿ ಮನುಷ್ಯತ್ವವನ್ನೇ ಮಾರಿ ಹಾಕುವ ಈ ಮಾದರಿಯ ಕ್ರೂರತೆಯನ್ನ ಜಡವಾಗಿ ನೋಡದೆ ಮಕ್ಕಳ ಸುರಕ್ಷತೆಗಾಗಿ ನಾವೆಲ್ಲರೂ ಕೂಡ ಜವಾಬ್ದಾರಿಯಾಗೋಣ.
ಅಂದ ಹಾಗೆ ಈ ಕತೆ ಸತ್ಯ ಘಟನೆಯ ಆಧಾರದ ಮೇಲೆ ರಚಿಸಲಾದ ಮನುಕುಲ ಕಲಕುವ ಚಿತ್ರಣ. ಸಮಾಜದ ಎಲ್ಲ ಪೋಷಕರಿಗೆ, ಶಿಕ್ಷಕರಿಗೆ ಮತ್ತು ಜವಾಬ್ದಾರಿಯುತ ನಾಗರಿಕರಿಗೆ ಈ ನಿಜವಾದ ಕಥೆಯು ಎಚ್ಚರಿಸಬೇಕಾದ ಸಂದೇಶ. ಏನೂ ಅರಿಯದ ಅಮಾಯಕ ಬಾಲಕನನ್ನ ಅಮಾನುಷವಾಗಿ ಹತ್ಯೆಗೈದ ಈ ಇಬ್ಬರು ಕ್ರೂರವಾದ ದುಷ್ಕರ್ಮಿಗಳಿಗೆ ಇದುವರೆಗೂ ಕಂಡರಿಯದಂತಹ ಶಿಕ್ಷೆಯಾಗಲಿ. ಈ ಕೃತ್ಯ ಎಸಗಿದ ದುಷ್ ದುಷ್ಟ ಕ್ರಿಮಿಗಳಿಗೆ ಯಾವ ರೀತಿಯ ಶಿಕ್ಷೆ ಆಗಬೇಕು ಅನ್ನೋದನ್ನ ನೀವೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಏನೂ ಅರಿಯದೆ ಅನ್ಯಾಯವಾಗಿ ಜೀವ ಕಳೆದುಕೊಂಡ ಬಾಲಕನ ಆತ್ಮಕ್ಕೆ ಶಾಂತಿ ಸಿಗಲಿ. ಹಾಗೆಯೇ ಈ ನಿಜವಾದ ಕಥೆಯನ್ನ ಕೇಳಿದ ನೀವೆಲ್ಲರೂ ಕೂಡ ಇಂಥವರಿಂದ ಎಚ್ಚರಿಕೆಯಿಂದಿರಿ ಅಂತ ಹೇಳ್ತಾ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.